ಸಗಣಿ is the best decomposer.
Okay,
ಸಗಣಿಯನ್ನು, ಹಸಿ ಸಗಣಿಯನ್ನು ಡಿಕಾಂಪೋಸರ್ ಆಗಿ ಯೂಸ್ ಮಾಡ್ಕೋ. ಯಾವತ್ತು ಗೊಬ್ಬರ ಕೊಳಿಬಾರ್ದು, ಕಲ್ತಿರ್ಬೇಕು. ಆ ಕಲ್ತಿರೋದು ಭಾರಿ ಇಂಪಾರ್ಟೆಂಟು.
ಕಳ್ತಿರ್ಬೇಕು, ಕರೆಕ್ಟ್. ತುಂಬ ಒಳ್ಳೆ ಪಾಯಿಂಟ್ ಹೇಳಿದ್ರು, ಹೌದು.
ಸೊ ಹಾಂ ಆ ಕಲಿಸ್ಬೇಕಂದ್ರೆ ಅದಕ್ಕೆ ಒಂದು ಸರಿಸಮಾನವಾದ ಒಂದು ತೇವಾಂಶ ಮತ್ತು ಅದಕ್ಕೆ ಎಷ್ಟು ಉಷ್ಣಾಂಶ ಅದು ಮಾಡಿಕೊಂಡ್ರೆ ಸಾಕು.
ಹ್ಞೂ ಹ್ಞೂ
ನೀವು ಏನೋ ಲೇಯರ್ ಹಾಕಿ ಅದು ಮಾಡಿ ಇದು ಮಾಡೋ ನೆಸಿಟಿನಿಲ್ಲ. ಇದನ್ನು ನಾನು ಮಾಡ್ತಿರೋದನ್ನು ಏರೋಬಿಕ್ ಡಿಕಾಂಪೋಷನ್ ಪ್ರೋಸೆಸ್ ಅಂತಾರೆ. ನನಗೆ ಇವಾಗಲೂ ನನ್ನ ಇದರಲ್ಲಿ ಸ್ಪೆಷಾಲಿಟಿ ಏನು ಅಂದರೆ, ನನ್ನ ಎಪ್ಪತ್ತು ಪರ್ಸೆಂಟು ಹುಲ್ಲು ಆಧಾರಿತ ಇರೋದ್ರಿಂದ ಇದರಲ್ಲಿ ಸಿಲಿಕಾ ಕಂಟೆಂಟ್ ಜಾಸ್ತಿ ಇದ್ದಾಗ ಅದು ಈ ಪ್ಲಾಂಟ್ಸ್ಗೆ ಈ ಬಯೋಟಿಕ್ಕು ಏಬಯೋಟಿಕ್ ಸ್ಟ್ರೆಸ್ ಅಂತಾರೆ, ಅದ್ರ ಎಗ್ನೆಸ್ಟ್ ಕೆಲಸ ಮಾಡ್ತದೆ.
ಓ ವೆರಿ ಗುಡ್ sir. Silicon ಜಾಸ್ತಿ ಇರುತ್ತೆ. ಹ್ಞೂ
ಅಂದರೆ ಇದು ಈ ಪೆಸ್ಟ್ ಡಿಸೀಸ್ ಅಟ್ಯಾಕಿಗೂ ಎಗ್ನೆಸ್ಟಾಗಿ ಕೆಲಸ ಮಾಡ್ತದೆ. ಇವಾಗ ಸಪೋಸ್ ನೀವು ನೀರು ಟೈಮಿಗೆ ಕೊಟ್ಟಿಲ್ಲ ಅಂದರೂ ಕೂಡ ಭೂಮಿಯಲ್ಲಿ ಸ್ಟ್ರೆಸ್ ಆದರೂ ಕೂಡ ಅದನ್ನ ತಡ್ಕೊಳ್ಳೋ ಒಂದು ಕೆಪಾಸಿಟಿ ಬರುತ್ತೆ.
ಇವಾಗ ಹೇಳಿದ್ರಿ ಈಗ ವೈಜ್ಞಾನಿಕವಾಗಿ ತಿಪ್ಪೆ ಗೊಬ್ಬರ ಮಾಡಬೇಕು ಅಂತ.
ಹಾಂ
ಈಗ ನಮ್ಮ ರೈತರೆಲ್ಲ ತಿಪ್ಪೆ ಗೊಬ್ಬರ ಮಾಡ್ತಾ ಇದ್ದಾರೆ ಆಲ್ರೆಡಿ, ತರ ತರ ವರ್ಷಗಳಿಂದ ಎಷ್ಟೋ ವರ್ಷಗಳಿಂದ ಮಾಡ್ತಾ ಮಾಡ್ತಾ ಇದ್ದಾರೆ. ಅವ್ರು ಮಾಡೋದಕ್ಕೂ ನೀವು ಮಾಡೋಂಥ ಕಾಂಪೋಸ್ಟ್ಗೂ ಏನು ವ್ಯತ್ಯಾಸ, ಮತ್ತೆ ನೀವು ಹೆಂಗೆ ಕಾಂಪೋಸ್ಟ್ ಮಾಡ್ತೀರಾ ಅಂತ ತೋರಿಸ್ಬೋದಾ, ಜನಗಳಿಗೆ ಗೊತ್ತಾಗತ್ತಲ್ವಾ ಅಂತ,
ಏ ಡೆಫಿನೆಟ್ ಆಗಿ, ಯಾಕೆಂದರೆ ಇದು ರೈತರಿಗೆ ಅನುಕೂಲ ಆಗಬೇಕು.
ಅನುಕೂಲ ಆಗಲಿ ಅಂತ.
ಸೊ ಯಾವಾಗ ತಿಪ್ಪೆ ಗೊಬ್ಬರ ಇದ್ದರೆ ಯಾವುದೇ ರೈತರು, ನೀವು ಕಮರ್ಷಿಯಲ್ ಕ್ರಾಪ್ಸ್ ಇರ್ಬೋದು, ಇವಾಗ ಕ್ಯಾಪ್ಸಿಕಮ್ ಇದೆ, ಅಡಿಕೆ ಇದೆ, ಇಲ್ಲ ಬನಾನಾ ಇದೆ, ಇಲ್ಲ ಇಂಥ ಕ್ರಾಪ್ಸ್ ದಾಳಿಂಬೆ ಇದೆ, ಅಂಥ ರೈತರು ನನ್ನ ಹತ್ರ ಹೆಚ್ಚಾಗಿ ಬರೋಕ್ಕೆ ಇದು ಮಾಡ್ತಾರೆ.
ಹಾಂ ಸರ್, ಹೌದು ಹೌದು ಸರ್, ಹೌದು, ಕೊಡ್ಬೋದು,
ಯಾಕೆಂದರೆ ಅವ್ರು ಸಂಪಾದಿಸ್ತಾರೋ ಅವ್ರು ಕೊಡ್ಬೋದು. ನೀವು ಈ ಭತ್ತ, ರಾಗಿ ಇವರೆಲ್ಲ ಬೆಳೆಯೋರು ಎಲ್ಲಿಂದ ತಂದು ಹಾಕಿ ಅವ್ರು ಇದು ಮಾಡೋದು?
ಕಷ್ಟ,
ಅವರು ಒಂದು ಕೃಷಿ ತ್ಯಾಜ್ಯವನ್ನು ಅವರೇ ಅಲ್ಲಿ ಗುಣಮಟ್ಟವಾದ ಒಂದು ಅಟ್ಲೀಸ್ಟ್ ಗೊಬ್ಬರ ಮಾಡ್ಕೋಬೇಕು.
ಮಾಡ್ಕೋಬೇಕು,
ಇದಕ್ಕೆ ನನ್ನ ರೀತಿಯಲ್ಲಾದ ನಾನು ನನ್ನ ಇದಕ್ಕೆ ಸಾಯಿಲ್ ಹೆಲ್ತ್ ಬಗ್ಗೆ ನಾನು ಟೀಚ್ ಮಾಡ್ತೀನಿ. ರೈತರು ಯಾವತ್ತು ಗೊಬ್ಬರ ಕೊಳಿಬಾರ್ದು, ಕಲ್ತಿರ್ಬೇಕು. ಆ ಕಲ್ತಿರೋದು ಭಾರಿ ಇಂಪಾರ್ಟೆಂಟು.
ಕಳ್ತಿರ್ಬೇಕು, ಕರೆಕ್ಟ್. ತುಂಬ ಒಳ್ಳೆ ಪಾಯಿಂಟ್ ಹೇಳಿದ್ರು, ಹೌದು.
ಸೊ ಹಾಂ ಆ ಕಲಿಸ್ಬೇಕಂದ್ರೆ ಅದಕ್ಕೆ ಒಂದು ಸರಿಸಮಾನವಾದ ಒಂದು ತೇವಾಂಶ ಮತ್ತು ಅದಕ್ಕೆ ಎಷ್ಟು ಉಷ್ಣಾಂಶ ಅದು ಮಾಡಿಕೊಂಡ್ರೆ ಸಾಕು.
ಹ್ಞೂ ಹ್ಞೂ
ನೀವು ಏನೋ ಲೇಯರ್ ಹಾಕಿ ಅದು ಮಾಡಿ ಇದು ಮಾಡೋ ನೆಸಿಟಿನಿಲ್ಲ. ಇದನ್ನು ನಾನು ಮಾಡ್ತಿರೋದನ್ನು ಏರೋಬಿಕ್ ಡಿಕಾಂಪೋಷನ್ ಪ್ರೋಸೆಸ್ ಅಂತಾರೆ. ನನಗೆ ಇವಾಗಲೂ ಕೂಡ ನಾನು ಲಾರ್ಜ್ ಸ್ಕೇಲಲ್ಲಿ ಮಾಡ್ತಿರೋದ್ರಿಂದ ನನಗೆ ಒಬ್ಬ ಕನ್ಸಲ್ಟೆಂಟ್ ಇದ್ದಾರೆ, ನಾನು ಕಲಿತಾ ಇದ್ದೀನಿ.
ಓ very good sir.
ಬಟ್ ಆ ಕಲ್ತಿರೋದನ್ನು ಯಾರಿಗಾದರೂ ಹೇಳಿ ರೈತರು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಅದೇ ನಾನು ಒಬ್ಬ ಕೃಷಿ ಗ್ರ್ಯಾಜುಯೇಟ್ ಆಗಿ ಈ ಸೊಸೈಟಿಗೆ ಕೊಡ್ತಿರೋ ಒಂದು ಕಾಂಟ್ರಿಬ್ಯೂಷನ್ ಅಂತ ನಾನು ನಂಬ್ತೀನಿ.
Contribution sir, ನಿಜ ನಿಜ ನಿಜ.
ಸೊ ಇದರಲ್ಲಿ ಇವಾಗ ನಾನು ಪ್ರೋಸೆಸ್ ಮಾಡ್ತಿರೋದ್ರಲ್ಲಿ ಇವೆಲ್ಲ ನೀವು ನೋಡ್ತಿರೋದು ಬೇರೆ ಬೇರೆ ಕೃಷಿ ತ್ಯಾಜ್ಯಗಳು, ಬೇರೆ ಬೇರೆ ರಾ ಮೆಟೀರಿಯಲ್ಸು.
ಹ್ಞೂ ಹ್ಞೂ ಅಂದರೆ ಬೇರೆ ಬೇರೆ ಅಂದರೆ ಯಾವ ಥರ ಉಪಯೋಗಿಸ್ತೀರಾ ಸರ್?
ಸೊ ಇನ್ನೊಂದು
ಈಗ ಸಗಣಿ ಮೇಜರ್ ಬರುತ್ತೆ, ಅದು ಒಂದಿರುತ್ತೆ, ಅದು ಬಿಟ್ಟರೆ ಹ್ಞೂ
ಸಗಣಿ ಒಂದಿರುತ್ತೆ ಅಲ್ಲ, ಸಗಣಿ ಒಂದಿದೆ, ಈ ಸಬ್ಸ್ಟ್ರೇಟ್ಸು ಅಂದರೆ ನಮ್ಮ ಫಾರ್ಮ್ ವೇಸ್ಟ್ ಬರುತ್ತೆ.
ಹಾಂ
ಸಗಣಿಯನ್ನು ನಾನು ಸಗಣಿಗಿಂತ ಸಗಣಿದ ಅದು ನನ್ನ ಸಗಣಿ ಅಷ್ಟು ಸಿಗೋದು ಕಷ್ಟ ಇದೆ.
ಕಷ್ಟ ಇದೆ.
ಆ ಸಗಣಿಯನ್ನು ಬೇಸಿಕಲಿ ಇಲ್ಲೊಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ, ಸಗಣಿ is the best decomposer.
Okay,
ಸಗಣಿಯನ್ನು, ಹಸಿ ಸಗಣಿಯನ್ನು ಡಿಕಾಂಪೋಸರ್ ಆಗಿ ಯೂಸ್ ಮಾಡ್ಕೋಬೋದು. ಅದನ್ನು ನಾನು ಇವಾಗ ನಾವು ಮಾಡ್ತಿರೋ ಪ್ರೋಸೆಸ್ ನಿಮ್ಗೆ ತೋರಿಸ್ತೀನಿ.
ಬನ್ನಿ ಸರ್, ನೋಡ್ಕೊಂಡು ಹಂಗೆ ಹೋಗ್ತೀವಿ ಸರ್. ಇಷ್ಟೊತ್ತು ನಾವು ಅಲ್ಲಿ ಕಾಂಪೋಸ್ಟ್ ಗುಡ್ಡೆ ನೋಡ್ಕೊಂಡು ಬಂದ್ವಿ.
ಹಾಂ
ಅದು ಯಾವ ಥರ ತಯಾರಾಗುತ್ತೆ ಕಾಂಪೋಸ್ಟು, ಯಾವ ಇನಿಷಿಯಲ್ ಪ್ರೊಸೆಸ್ ಹೆಂಗೆ ಶುರು ಮಾಡ್ತೀರಾ ಸ್ವಲ್ಪ ಹೇಳಿ ಸರ್ ನಮಗೆ.
ಸಿ ನಾವು ಏನು ಮಾಡ್ತಿದ್ದೀವಿ ಅಂದರೆ ನಮ್ಮ ಹತ್ರ ಇರೋ ತ್ಯಾಜ್ಯಗಳಲ್ಲಿ ನಮ್ಮ ಹತ್ರ ಇರೋ ಮೆಟೀರಿಯಲ್ನ ಯೂಸ್ ಮಾಡಿಕೊಂಡು ಹೆಂಗೆ ಗೊಬ್ಬರ ಮಾಡೋದನ್ನು ಇದು ಮಾಡ್ತೀವಿ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಸಗಣಿ.
ಹ್ಞೂ
ನಿಮಗೆ ಹಸು ನಾಟಿ ಹಸು ಇದ್ರೆ ನಾಟಿದು, ಇಲ್ಲ ಸೀಮೆ ಹಸು ಯಾವುದಾದ್ರೂ ನಡೀತದೆ.
ಅದಕ್ಕೆ ಈ ಒಂದು ಅದು ನಾಟಿ ಹಸು ಹಾಕಿದ್ರೆ ಮೈಕ್ರೋಬ್ ಸ್ವಲ್ಪ ಜಾಸ್ತಿ ಇರ್ಬೋದು ಅಂತ, ಹಾಂ ಅದು ಒಂದು ಭಾವನೆ, ಬಟ್ is good always.
ಬಟ್ ನಾಟಿ ಹಸು ಹಾಕಿದ್ರೆ ಒಳ್ಳೇದು ಅಂತ ಹೇಳ್ತಾರಲ್ಲ ಸರ್, ಜಾಸ್ತಿ ಇರುತ್ತೆ, ಮೈಕ್ರೋಬ್ ಲೋಡ್ ಜಾಸ್ತಿ ಇರುತ್ತೆ. ಹ್ಮ್ ಹ್ಮ್
ಇದರಲ್ಲಿ ನನಗೆ ಆ ಉಸಿರಾಂಶ ಜಾಸ್ತಿ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು, ಈ ಒಂದು ದಿನಕ್ಕೆ ನನಗೆ ಹಸಿ ಸಗಣಿಯನ್ನು, ಇಲ್ಲೇನು ಅಂದರೆ ನಾವು ಚಿಕ್ಕರಿರುವಾಗ ಹೇಳ್ತಾ ಇದ್ರು ಪುಣ್ಯಕೋಟಿ ಹಸು ಕಾಮಧೇನು ಅಂತ.
ಹ್ಮ್ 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 ಕಾಮಧೇನು. ಹ್ಮ್
ಸೊ ಅಲ್ಲಿ ಇವಾಗ ಸಾವಿರಾರು ನೂರಾರು ದೇವರುಗಳಿರ್ತಾರೆ ಅಂತೇಳಿ ನನಗನ್ಸಿದ ಪ್ರಕಾರ ಆ ಹಸುವಿನಲ್ಲಿ ನೂರಾರು ಕೋಟಿ ಸೂಕ್ಷ್ಮ ಜೀವಿಗಳು ಇರೋದನ್ನೇ ನಾವು ದೇವರು ಅಂತೀವಿ.
ಹ್ಮ್ ಸೂಕ್ಷ್ಮ ಜೀವಿಗಳು ಇರ್ತವೆ, ದೇವರು ತರ ಟ್ರೀಟ್ ಮಾಡ್ತೀರಿ, ದೇವರು ಅಂತೀವಿ.
ಅದಕ್ಕೆ ನೀವು ಯಾವುದೇ ಒಂದು ಬಯೋ ಫರ್ಟಿಲೈಸರ್ಸ್ ತಗೊಂಡ್ರು ಅದ್ರದ್ದು ಮೂಲ ಬಂದು ಈ ಒಂದು ಸಗಣಿಯಿಂದ ಎಕ್ಸ್ಟ್ರಾಕ್ಟ್ ಮಾಡಿರೋ ಜೀವಾಣುಗಳನ್ನು ಮಲ್ಟಿಪ್ಲೈ ಮಾಡಿರ್ತಾರೆ ಲ್ಯಾಬಲ್ಲೇ.
ಸಗಣಿ
ಸೊ ನನಗೆ ಒಬ್ಬ ನಮ್ಮ ಪ್ರೊಫೆಸರ್, ಸಾಯಿಲ್ ಸೈನ್ಸ್ ಪ್ರೊಫೆಸರ್ ಅವರು ನಾವು ಓದಿರುವಾಗ ಅವರು ನನಗೆ ಇದನ್ನು ಹೇಳ್ಕೊಟ್ರು. ಹಸಿ ಸಗಣಿ ಒಂದು ಆ ಇದರಲ್ಲಿ ಒಂದು ಹಸು ಯಾವುದೇ ಒಂದು ಗ್ರಾಸನ್ನು ತಿನ್ನೋ ಒಂದು ಪ್ರಾಣಿ, ಎಸ್ಪೆಷಲಿ ನಮ್ಮ ಹಸುಗಳೇನು ಮಾಡ್ತವೆ, ಇವತ್ತು ತಿಂದರೆ ನಾಳೆ ಬೆಳಗ್ಗೆ ಅದು ಏನು ನಮ್ಗೆ ಸಗಣಿ ಬರುತ್ತೆ, ಆ ಸಗಣಿಯಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಪರ್ತ್ ಪ್ರತಿಶತ ನಿಮಗೆ ಆ ಜೀವಾಣುಗಳು ಹಂಗೆ ಇರ್ತವೆ ಅದರಲ್ಲಿ ಬಂದಿರೋದು ಬೆನಿಫಿಷಿಯಲ್ ಮೈಕ್ರೋಬ್ಸು.
ಅಂದ್ರೆ ಬೆನಿ ಬೆನಿಫಿಷಿಯಲ್ ಮೈಕ್ರೋಬ್ಸ್ ಅಂತ ಹೇಳಿ ಮೈಕ್ರೋಬ್ಸ್ ಇರ್ತವೆ.
ನೀನು ಮತ್ತೆ ಯಾವುದೇ ಒಂದು ನಿನ್ನ ಕೃಷಿ ತ್ಯಾಜ್ಯವನ್ನು ಡೈಜೆಸ್ಟ್ ಮಾಡುವಂಥ ಇದು ಆ ಇದರಲ್ಲಿರುತ್ತೆ. ಅದೇ ಹಸುಗೆ ಎಲ್ರಿಗೂ ನಮ್ಗೆ ಎರಡು ಹೊಟ್ಟೆ, ಒಂದು ಹೊಟ್ಟೆ ಇದ್ದರೆ ಅದಕ್ಕೆ ಎರಡು ಲೋ ನಾಲ್ಕು ಹೊಟ್ಟೆ ಇರುತ್ತೆ, ಫೋರ್ ಲೋಬ್ಸ್ ಅಂತಾರೆ.
ನಾಲ್ಕು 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 ಹೊಟ್ಟೆ ಇರ್ತವೆ ಅದಕ್ಕೆ, ಫೋರ್ ಲೋಬ್ಸ್ ಅಂತ ಇರ್ತವೆ,
ಆ ಫೋರ್ ಲೋಬ್ಸಲ್ಲಿರೋ ಒಂದು ಮೈಕ್ರೋಬ್ಸು ನಾನು ಅದು ಹಸಿ ಸಗಣಿ ಆಚೆ ಬಂದರೆ ಅದ್ರ ಜೊತೆಗೆ ಒಂದು ಮೂವತ್ತು ಪರ್ಸೆಂಟ್ ಅಷ್ಟು ಕೂಡ ಇವು ಆಚೆ ಬರ್ತವೆ ಜೀವಾಣುಗಳು.
ಜೀವಾಣುಗಳು ಆಚೆ ಬರ್ತವೆ.
ಆ ಜೀವಾಣುಗಳನ್ನು ನೀನು ಮತ್ತೆ ಅದನ್ನೇ ನಾವಿಲ್ಲಿ ನೋಡ್ಬೋದು ನೀವು.
ಬನ್ನಿ ಬನ್ನಿ ತೋರಿಸಿ.
ನಾನೇನು ಮಾಡ್ತೀನಿ, ಹಸಿ ಸಗಣಿಯನ್ನು ಒಂದು ಈ ಡ್ರಮ್ಗಳಿಗೆ ಹಾಕಿ ನೋಡಿ, ಇಲ್ಲಿ ನೊರೆ ಬರ್ತಿರೋದು ನೋಡ್ಬೋದು ನೀವು.
ಹ್ಮ್ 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 ಹ್ಮ್
ಈ ನೊರೆ ಬರೋ ಒಂದೇನು ಅಂದರೆ ಅದು ಆ ಜೀವಾಣುಗಳು, ಸೂಕ್ಷ್ಮ ಜೀವಾಣುಗಳು ಏನೋ ಉಸಿರಾಡ್ತಿರೋದು.
ಹ್ಮ್ ಹ್ಮ್
ಇದನ್ನು ನಾವೇನು ಮಾಡ್ತೀವಿ, ಪ್ರತಿ ದಿವಸ ಒಂದು ನೂರು ಕೆ ಜಿಯಷ್ಟು, ಐವತ್ತರಿಂದ ನೂರು ಕೆ ಜಿಯಷ್ಟು ಹಾಕಿ ಇದನ್ನು ಚೆನ್ನಾಗಿ ಕಲಸಿ ಇದನ್ನು ನಾವು ಇದು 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 ನನಗೆ ಡಿಕಾಂಪೋಸರ್ ಲೆಕ್ಕ, ರೈತರು ಕೂಡ ಇದು ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಇದು ರೈತರಿಗೆ ಒಂದು ಡಿಕಾಂಪೋಸರ್ ಅಂದ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಹತ್ರ ಇರೋ ಒಂದು ಗಂಜಲ, ನಿಮ್ಮ ಹತ್ರ ಇರೋ ಸಗಣಿ ಎರಡನ್ನೂ ಒಂದಿಷ್ಟು ಸೆವೆನ್ನೋ ಎಷ್ಟು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಿಮ್ಮ ಕೃಷಿ ತ್ಯಾಜ್ಯಕ್ಕೆ ಚೆಲ್ಲಿ, ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ ಹಾಕಿ ಇವೆಲ್ಲ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅದೇ ಕಲಿತದೆ, ಕೊಳಿಬಾರ್ದು. ಈ ಕಲ್ತಿರೋದನ್ನು ನೀವು ಭೂಮಿಗೆ ಸೇರಿಸಿದ್ರೆ that is the best organic matter. So ನಾವೇನು
Sir sorry ಇಂಟರಪ್ಟ್, ಈಗ ನೀವು ಅವಾಗಿಂದ ಹೇಳ್ತಾ ಇದ್ದೀರಾ ಕೊಳಿಯೋದು ಬೇರೆ ಕಳಿಯೋದು ಬೇರೆ ಅಂತ.
ಹ್ಞೂ ಹೌದು,
ಸಣ್ಣದಾಗಿ ಹೇಳ್ಬೋದಾ ಏನಂಗಂದ್ರೆ ಡಿಫ್ರೆನ್ಸ್ ಏನು?
ಸಿ ಕೊಳಿಯೋದಂದರೆ ನೀವು ಅದಕ್ಕೆ ಬೇಕಾಗಿರುವ ಒಂದು ತೇವಮಾನ, ತಾಪಮಾನ ಪ್ಲಸ್ ತೇವಾಂಶ ಕೊಡ್ದಿದ್ದು ಅದನ್ನು ಅನೇರೋಬಿಕ್ ಅಂತಾರೆ. ಆವಾಗ ಸ್ಮೆಲ್ ಬರುತ್ತೆ.
ಸ್ಮೆಲ್ ಬರುತ್ತೆ.
ಸೊ ಇವಾಗ ನಾನು ಎರಡಲ್ಲಿ ನಿಮ್ಗೆ ಬೇಕಾದ್ರೆ ತೋರಿಸ್ತೀನಿ, ಎಲ್ಲೂ ಸ್ಮೆಲ್ ಬರಲ್ಲ.
ಹೌದು ಸರ್, ನೋಡ್ತಾ ಇದೀವಲ್ಲ, ಇಷ್ಟು ದೊಡ್ಡ ಯಾರ್ಡಲ್ಲಿ ಇಷ್ಟು ಟನ್ಗಟ್ಲೆ ಇದು ಎಲ್ಲೂ ಸ್ಮೆಲ್ ಇಲ್ಲ.
ಹಾಂ, ನಿಮಗೆ ಸ್ಮೆಲ್ ಬರಲ್ಲ. ಅದಕ್ಕೆ ಆ ಕಾಂಪೋಸ್ಟಿಂಗ್ ಪ್ರೋಸೆಸ್ ಏನಿದೆಯಲ್ಲ ಅದನ್ನು ಕರೆಕ್ಟಾಗಿ ಮಾಡಿದ್ರೆ ನಿಮಗೆ ಆ ಪ್ರಾಬ್ಲಮ್ ಆಗಲ್ಲ.
ಹ್ಮ್ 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 ಹ್ಮ್
ಸೊ ಯಾವುದೇ ಒಂದು ಗೊಬ್ಬರನ ನೀವು ಯಾವುದೇ ಗೊಬ್ಬರ ಹಾಕಿದ್ರು ಕೂಡ ಅದನ್ನ ತಿನ್ನೋದ ಸೂಕ್ಷ್ಮ ಜೀವಾಣುಗಳಿಗೆ ಫುಡ್ಡೇ. ಅದಕ್ಕೆ ಏನು ಅನುಕೂಲ ಬೇಕೋ ಅದನ್ನು ಮಾಡಿಕೊಟ್ರೆ ಅದು ತಿಂದು ನಮ್ಗೆ ಏನು ಭೂಮಿಯಲ್ಲಿ ಇರೋ ಅಂಶಗಳು ನಾನ್ ಅವೈಲಬಲ್ ಫಾರ್ಮ್ ಇರೋದನ್ನು ಅದನ್ನು ತಿಂದು ಭೂಮಿಗೆ ಅದನ್ನು ಅವೈಲಬಲ್ ಫಾರ್ಮ್ ಮಾಡಿಕೊಡ್ತವೆ.
ಅವೈಲಬಲ್ ಫಾರ್ಮ್ ಮಾಡುತ್ತೆ.
ಸೊ ಇಲ್ಲಿ ನೀವು ನೋಡ್ಬೋದು ನೋಡ್ರಿ, ಯಾವಾಗಲೂ ನೀವು ಇದು ಉಸಿರಾಡ್ತಿರೋದು ಅಂದರೆ ಫ್ರೆಶ್ ನಾವು ಕೌಡಂಗನ್ನು ಇವಾಗ ತಾನು ತಿರುಗಿಸಿದ್ರು ಕೂಡ ನಿಮಗೆ ಆ ಬಬಲ್ಸ್ ಬರ್ತಿದೆ ನೋಡಿ. ಇದು ಏರೇಷನ್ ಅಂದರೆ ಆ ಸೂಕ್ಷ್ಮ ಜೀವಾಣುಗಳು ಉಸಿರಾಡೋದ್ರಿಂದ ಆ ನಿಮಗೆ ಇದು ಬರ್ತಿದೆ. ನಾವೇನು ಮಾಡ್ತೀವಿ ಅಂದರೆ ಪ್ರತಿ ದಿವಸನೂ ಹಿಂಗೆ ನಾನು ಸಗಣಿ ಕೌಡಂಗ್ ಸ್ಲರಿನ್ ಮಾಡಿಕೊಂಡು ಈ ಸಗಣಿ ಹಸಿ ಸಗಣಿಯನ್ನು, ಯಾಕಂದರೆ ಅದರಲ್ಲಿ ಜೀವಾಣುಗಳು ಡಿಕಾಂಪೋಸರ್ ಬ್ಯಾಕ್ಟೀರಿಯಾ ಇರ್ತವೆ.
ಜಾಸ್ತಿ ಜಾಸ್ತಿ ಇದೆ, ಜಾಸ್ತಿ ಇರ್ತವೆ.
ಇದ್ರ ಜೊತೆಗೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಂದು ರಾ ಮೆಟೀರಿಯಲ್ ಬಂದು ಇದು ನೋಡಿ, ಇದು ಡಿಕಾಂಪೋಸರ್ಸು, ಇದು ಬೇರೆ ಬೇರೆ ಒಂದು ಡಿಕಾಂಪೋಸರ್ಸು.
ಬನ್ನಿ ಬನ್ನಿ.
ಇದನ್ನು ನೀವು ತಿರುಗಿಸಿ ನೋಡ್ಬೋದು. ಇದನ್ನು ನಾವೇನು ಮಾಡ್ತೀವಿ, ಪ್ರತಿ ದಿವಸ ಒಂದು ಎರಡು ಸಾವಿರ ಲೀಟ್ರಷ್ಟು ನಾನು ನೋಡಿ ಇಲ್ಲಿ ನೋಡ್ಬೋದು, ಇದು ಇಲ್ಲೆಲ್ಲ ಬೇರೆ ಬೇರೆ ಸ್ಟ್ರೈನ್ಸ್ ಇದೆ.
ಹ್ಮ್ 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 ಅಂದ್ರೆ ಇದು ಟ್ರೈಕೋಡರ್ಮಾ, ಸೂಡೋಮೋನಾಸ್ ಆ ಥರದ್ದಲ್ವಾ?
ಸೊ ಇದನ್ನು ಅಲ್ಲಲ್ಲ ಇದು ಜೀವಾಣು ಅಂದರೆ ನನ್ನ ಗೊಬ್ಬರನ ಹಸಿ ಸಗಣಿ ನಮ್ಮದು ಏನು ಡಿ ಮೆಟೀರಿಯಲ್ ಬರುತ್ತಲ್ಲ ಅದನ್ನು ಡಿಕಾಂಪೋಸ್ ಮಾಡೋಕ್ಕೆ ಡಿಕಾಂಪೋಸಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟ್ರೈನ್ಸ್ ಇದು.
ಹಾಂ, Okay okay.
So ಇದನ್ನೇನು ಮಾಡ್ತೀನಿ, ಹಸಿ ಸಗಣಿ ಜೊತೆ ಇವೆರಡನ್ನೂ ಕೂಡ ಅಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ, ಇದ್ರೊಳಗೆ ಡೈಲಿ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಲೀಟ್ರಷ್ಟು ನಾನು ಪಂಪ್ ಮಾಡ್ತೀನಿ.
ಹ್ಮ್ ಓಕೆ,
ಇದನ್ನು ಪಂಪ್ ಮಾಡಿ ಇದನ್ನು ನಾನು ಡೈಲಿ ಲಾಟ್ ಮಾಡಬೇಕಾದ್ರೆ ಅದಕ್ಕೆ ನಾನು ಸ್ಪ್ರೇ ಮಾಡ್ತೀನಿ, ನಾನು ಮಾಡಿ ತೋರಿಸ್ತೀನಿ.
ಅದು ನೋಡ್ಬೋದಾ ಹೆಂಗೆ ಮಾಡ್ತೀರಾ ಅಂತ? ಹಾಂ.
ಸೊ ಇದನ್ನು ನಾವು ಇದು ಪ್ರತಿದಿನದ ಕ್ರಿಯೆ. ಸೊ ಪ್ರತಿ ದಿವಸನೂ ನನಗೇನು ರಾ ತ್ಯಾಜ್ಯ ಮೆಟೀರಿಯಲ್ ನಾನು ಇದು ಮಾಡ್ತೀನೋ ಎವ್ರಿ ಡೇ ನಾನು ಅದನ್ನು, ಇವೆಲ್ಲ ಕಾಸ್ಟ್ ಅಫೋರ್ಡಬಲ್ ಫ್ಯಾಕ್ಟರ್ಸ್, ಇದು ರೈತರು ಕೂಡ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಸೊ ಅದನ್ನೆಲ್ಲ ನಾನು ಆಪ್ಟಿಮೈಸ್ ಮಾಡಿದ್ರೆ ಕಾಸ್ಟು ನಾನು ಒಂದು ಎಟ್ಕೋ ರೀತಿಯಲ್ಲಿ ರೈತರಿಗೆ ಕೊಡೋಕ್ಕೆ ಸಾಧ್ಯ, ಫಾರ್ಮರ್ಸ್ ಕೊಡೋಕ್ಕೆ ಸಾಧ್ಯ ಅಂತೇಳಿ ಇವೆಲ್ಲ ನನ್ನ ಒಂದು ಇದರಲ್ಲಿ.
ಹೌದು ಹೌದು, ನಿಜ ನಿಜ. ಈಗ
ಯಾಕೆಂದರೆ ನಂದು ಪ್ರತಿಶತ ಎಪ್ಪತ್ತು ಭಾಗ ಗ್ರಾಸ್ ಬೇಸ್ಡು, ಅಂದರೆ ಭತ್ತದ ಹುಲ್ಲು, ಭತ್ತದ ಹೊಟ್ಟು, ಕೋಳಿ ಸ್ವಲ್ಪ ಕೋಳಿ ಗೊಬ್ಬರ, ಚಿಕನ್ ಮೆನ್ಯೂರು, ಇವೆಲ್ಲ ಸಬ್ಸ್ಟ್ರೇಟ್ಸ್, ಹರ್ಬಲ್ ಸಬ್ಸ್ಟ್ರೇಟ್ಸ್ ಇವೆಲ್ಲ ಹಾಕ್ತೀವಿ.
ಹ್ಮ್
ಸೊ ಇದೆಲ್ಲ ಗ್ರಾಸ್ ಬೇಸ್ಡು.
ನೀವಾಗಲೇ ಹೇಳ್ಬೇಕಾದ್ರೆ ಅರಿಶಿಣದ್ದೇನೋ ಕೊಂಬು ಹೇಳ್ತಾ ಇದ್ರಿ.
ಆ ಅರ್ಶಿನ ಅದು ಹರ್ಬಲ್, ಅದರಲ್ಲಿ ಅರ್ಶಿಣದ ಕೊಂಬು ಬರುತ್ತೆ.
ಹಾಂ,
ಇವೆಲ್ಲ ಬೇರೆ ಬೇರೆ ಎಷ್ಟು ಜಾ ಮೆಟೀರಿಯಲ್ ಜಾಸ್ತಿ ಮಿಕ್ಸ್ ಮಾಡ್ತಿರೋ ಅಷ್ಟು ಬ್ಯಾಲೆನ್ಸ್ ನ್ಯೂಟ್ರಿಷನ್ ಅಪ್ರೋಚ್ ಅಂತಾರೆ.
ಸಿಗುತ್ತೆ. ಆಮೇಲೆ ಇನ್ನೊಂದೇನಂದ್ರೆ ಅಷ್ಟೊತ್ತು ಕೊಂಬೆಲ್ಲ ಇದ್ದಾಗ ಅದೇ ಆಂಟಿಬ್ಯಾಕ್ಟೀರಿಯಾ ಆಗಿ ಆಂಟಿಫಂಗಲ್ ಆಗಿ ಅದೇ ಕೆಲಸ ಮಾಡುತ್ತೆ.
ಹಾಂ, ಅದು ಅದು ಮಾಡುತ್ತೆ. ಹಾಂ, ಅದು ಒಂದೇ ನೀವು ಡಿಕಂಪೋಸ್ ಮಾಡೋಕ್ಕಾಗಲ್ಲ.
ಅದು ಮಾಡೋಕ್ಕಾಗಲ್ಲ, ಬಟ್ ಅದೇ ಬೇರೆ ಬೇರೆ ಮಿಕ್ಸ್ ಮಾಡಿದಾಗ ಡಿಕಂಪೋಸ್ ಆಗ್ಬಿಡುತ್ತೆ.
ಹಾಂ, ಅದನ್ನು ಬೇರೆ ಜೊತೆ ಮಿಕ್ಸ್ ಮಾಡಿದ್ರೆ ಡಿಕಂಪೋಸ್ ಮಾಡ್ಬೋದು. ಸೊ ಆ ಅದೆಲ್ಲ ತ್ಯಾಜ್ಯಗಳನ್ನು ನಾನು ಉಪಯೋಗಿಸ್ಕೊಂಡು ಒಂದು ಸಂಪತ್ಭರಿತವಾದ ಒಂದು ಗೊಬ್ಬರ ಕೊಡ್ತೀನಿ, ಮಾಡ್ತೀವಿ.
ಸೊ ಒಂದು ಎನ್ರಿಚ್ಡ್ ಗೊಬ್ಬರ ಥರ ಹೇಳ್ತಾ ಇರೋದು ನೀವು, ಎಲ್ಲ ಜಾಸ್ತಿ ನ್ಯೂಟ್ರಿಯೆಂಟ್ಸ್ ಇರುತ್ತೆ.
ಹಾಂ, ಹೌದು. ಸೊ ಇದನ್ನೇನು ಮಾಡ್ತೀನಿ, ಇವೆಲ್ಲ ಬೇರೆ ಬೇರೆ ಸ್ಟ್ರೈನ್ಸ್ ಇದರಲ್ಲೂ ಇದೆ, ಇದೆಲ್ಲ ಡ್ರಮ್ಸಲ್ಲಿ ಅಲ್ಲೆಲ್ಲ ಕಾಣಿಸ್ತಿದೆಯಲ್ಲ. ಸೊ ಇದನ್ನು ನಾನು ಮಾಮೂಲಿ ಬೆಲ್ಲ ಹಾಕಿ ಅದಕ್ಕೆ ಬೇಕಾಗಿರೋ ಪ್ರೋಟೀನ್ ಕೊಟ್ಟು ಅದನ್ನು ಮಲ್ಟಿಪ್ಲೈ ಮಾಡಿ ಇದನ್ನು ಹಾಕ್ಕೊಂಡು ಡೈಲಿ ನನ್ನ ಈ ಪಂಪ್ಗೆ ಸ್ಲಡ್ಜ್ ಸ್ಲರಿ ಪಂಪಲ್ಲಿ ಮೇಲೆ ಎತ್ತು ಮಾಡಿಕೊಂಡು ಡೈಲಿ ಸ್ಪ್ರೇ ಮಾಡ್ತೀವಿ.
ಹ್ಮ್
ನೋಡ್ಬೋದು, ಹಿಂಗೆ ಒಂದು ತಿಂಗಳಿಗೆ ಒಂದು ಸಾವಿರ ಟನ್ ಅಷ್ಟು ನಾವೇನು ಮಾಡ್ತೀವಿ, ಲಾಟ್ನ ಸೆಟ್ ಮಾಡಿ ಅದಕ್ಕೆ ಬೇಕಾಗಿರೋ ಒಂದು ಟೆಂಪ್ರೇಚರು ಮಾಯಿಶ್ಚರ್ ಮೇಂಟೈನ್ ಮಾಡಿ ಬಿಟ್ಟಿರ್ತೀವಿ. ಸೊ ಒಂದು ಸಂಪದ್ಭರಿತವಾದ ಒಂದು ಗೊಬ್ಬರ ರೆಡಿ ಆಗಬೇಕಂದ್ರೆ ನನ್ನ ಪ್ರೋಸೆಸ್ಸಲ್ಲಿ ಏನೋ ಮಾಡಿದ್ರು ಕೂಡ ಒಂದು ಆರೇಳು ತಿಂಗಳು ಆಗ್ತಾಯಿದೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ಪ್ರಾಬ್ಲಿ ಇದೊಂದು ಇನ್ನೂ ಒಂದು ಟೂ ಮಂತ್ಸ್ಗೆ ನನಗೆ ಇದು ರೆಡಿ ಆಗುತ್ತೆ. ಇಲ್ಲಿ ನೋಡ್ಬೋದು, ನಿಮಗೆ ನಿಮಗೆ ಮುಟ್ಟಿಲಿ ಹೀಟಿರ್ತದೆ, ಟಚ್ it, ಬಿಸಿ ಇದೆ.
ಹಾಂ, ಬಿಸಿ ಬಿಸಿ ಇದೆ, ಸ್ವಲ್ಪ ಬಿಸಿ ಇದೆ, ಬಿಸಿ ಇದೆ.
ಸೊ ಆ ಬಿಸಿ ಯಾಕೆ ಅಂದರೆ ಸೂಕ್ಷ್ಮಜೀವಿಗಳು.
ಕೆಲಸ ಮಾಡ್ತಿರ್ತಾವಲ್ಲಿ.
ಸೊ ಈ ಬ್ರೌನಿಂದ ಹಿಂಗೆ ಬ್ಲ್ಯಾಕ್ ಆಗೋಕ್ಕೆ ನನಗೆ ಆಲ್ಮೋಸ್ಟು ಏರೋಬಿಕ್ ಡಿಕಂಪೋಸ್ಟ್ನಲ್ಲಿ ಎವ್ರಿ ಹದಿನೈದು ಇಪ್ಪತ್ತು ದಿವ್ಸಕ್ಕೆ ನಾವು ಹಿಂಗೆ ಟರ್ನ್ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಇದನ್ನು ಗೊಬ್ಬರ ರೆಡಿ ಆಗಿಲ್ಲ, ಇನ್ನೊಂದು ತಿಂಗಳಿಗೆ ಇದು ಗೊಬ್ಬರ ನನಗೆ ಒಂದು ಒಂದೂವರೆ ತಿಂಗಳು ಗೊಬ್ಬರ ರೆಡಿ ಆಗುತ್ತೆ.
ಇದು ಇದೊಂದು ಸಾವಿರ ಟನ್ನು, ಸಾವಿರದ ಐನೂರು ಟನ್ನು ಲಾಟ್ ಇದು. ಈ ಲಾಟ್ ನಿಮಗೆ ಪ್ರತಿಯೊಂದು ಲಾಟ್ ಒಂದು ಸೆಟ್ ಮಾಡಿ ಬಿಡ್ತಾ ಇರ್ತೀವಿ. ಅಪ್ಪ ಎಂಟು ಪರ್ಸೆಂಟ್ ಹಾಕ್ಕೊಳ್ತೀವಿ.
ಹ್ಮ್ ಹ್ಮ್
ಇದು ಏರೇಷನ್ ಕೆಲಸ. ಹಾಂ, ಇದು ಶುಗರ್ ಕೇನ್ ಥ್ರಾಶ್ ಆಶ್ ಅಂತ. ಶುಗರ್ ಕೇನ್ ಬ ಇದರಲ್ಲಿ ಅವರ ಇದನ್ನು ಬಾಯ್ಲರ್ಗೆ ಅದನ್ನು ಆಶ್ ಇದನ್ನು ಥ್ರಾಶ್ನ ಬರ್ನ್ ಮಾಡ್ತಾರೆ.
ಆಶ್ ಮಾಡ್ತಾರೆ, ರ್ಯಾಶ್ ಮಾಡ್ತಾರೆ, ಬರ್ನ್ ಮಾಡ್ತಾರೆ.
ಆ ಬೂದಿ ಇದು ಇದು ನೋಡಿ, ಇದು ಅರಿಶಿಣದ ಕೊಂಬಿದು. ಅಲ್ಲಿ ಬೇಗ ಹೊಸ ಮೆಟೀರಿಯಲ್ ಹಾಕಿ ನೋಡಿ ಬೇಗ. ಅರಿಶಿಣದ ಕೊಂಬು, ಹರ್ಬಲ್ ಇದೆಲ್ಲ ಇದೆಲ್ಲ ಕೋಕೋಪಿಟ್ಟು
ಹ್ಮ್ ಹ್ಮ್ ಕತ್ತಿಜಿ ಇದು ನೋಡಿ ಕೋಕೋ ಪೀಟು ಮತ್ತೆ ಇದೆಲ್ಲ ಹರ್ಬಲ್ ಥ್ರಾಶ್ ಅಂತ ಹೇಳ್ತಾ ಇದ್ದಾರೆ.
ಇದು ಅಲ್ಲ, ಬೇರೆ ಬೇರೆ. ಹಾಂ, ಇದೆಲ್ಲ ರಾ ಮೆಟೀರಿಯಲ್ಸ್, ಇದೆಲ್ಲ ಕೋಕೋಪಿಟ್ ಹಾಕ್ತೀವಿ.
ಬೇರೆ ಬೇರೆ ರಾ ಮೆಟೀರಿಯಲ್ಸು. ಹಾಂ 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 ಹಾಂ
ಈ ಕೋಕೋಪಿಟ್ನ ನಾನು ಮಿಕ್ಸಿಂಗ್, ನಾನು ಕೋಕೋಪಿಟ್ ಒಂದೇ ಸೇಲ್ ಮಾಡಲ್ಲ, ಇದನ್ನು ನಾನು ಕಾಂಪೋಸ್ಟ್ ಪ್ರೊಸೆಸ್ಗೆ ಯೂಸ್ ಮಾಡ್ಕೊಳ್ತೇನೆ.
ಹ್ಞೂ
ಇವೆಲ್ಲ ಹಾಕಿದರೆ ಇದು ಬ ಒಳ್ಳೆ ಏರೇಷನ್ನು ಮತ್ತು ನಿಮ್ಗೆ ಸ್ಮೆಲ್ ಬರಲ್ಲ ಅಂದರೆ ಇವೆಲ್ಲ ಹಾಕೋದ್ರಿಂದನೇ ಅವೆಲ್ಲ ಆಗಲ್ಲ. ಯಾಕೆಂದರೆ ಅದಕ್ಕೆ ಗಾಳಿ ಹಾಂ ತೆಂಗಿನ ಸಿಪ್ಪೆಯಿಂದ ಮಾಡ್ತಾರಲ್ಲ ಅದು ಇದು. ಸೊ ಇದರಲ್ಲಿ ಆ್ಯಕ್ಚುಲಿ ವ್ಯಾಮೆ ಬೇ ಈ ವ್ಯಾಮ್ನ ಮೊದಲು ಎಕ್ಸ್ಟ್ರಾಕ್ಟ್ ಮಾಡೋದೇ ಮೇಯ್ಸ್ ರೂಟ್ಸಿಂದ.
ರೂಟ್ಸಿಂದ
ಈ ಮೇಯ್ಸ್ ರೂಟ್ಸ್ನ ತರಿಸಿ ನಾನು ಹಾಕ್ಸ್ತೀನಿ. ಈ ಫ್ರೆಶ್ ಇದರಲ್ಲಿ ಸ್ವಲ್ಪ ಮೇಯ್ಸ್ ರೂಟ್ಸ್ ಬರುತ್ತೆ, ನಾನೆಲ್ಲ ಇದನ್ನು ತರಿಸಿ ಇದನ್ನು ಈ ರೂಟ್ಸಿಂದನೇ ವ್ಯಾಮನ್ನ ಎಕ್ಸ್ಟ್ರಾಕ್ಟ್ ಮಾಡೋದು. ಇದನ್ನು ಕೂಡ ನಾನು ಡಿಕಾಂಪೋಷನ್ ಪ್ರೋಸೆಸ್ಸಲ್ಲಿ ಹಾಕಿದ್ರೆ ನನಗೆ ಟ್ರೇಸಸ್ ಆಫ್ ವ್ಯಾಮ್ ಕಾಣಿಸ್ತದೆ.
ವ್ಯಾಮು ಇರುತ್ತೆ, ವ್ಯಾಮು ಇರುತ್ತೆ.
ಸೊ ಇದನ್ನು ನಾನು ಡಿಕಾಂಪೋಷನ್ ಪ್ರೋಸೆಸ್ಗೆ ಹಾಕ್ತೀನಿ. ಈ ರೂಟ್ಸ್ ಎಲ್ಲ is very good.
ಸೊ ಮೈಕ್ರೋರೈಸಾ ಕೂಡ ಬರುತ್ತೆ ನಮ್ಗೆ ಅದ್ರಲ್ಲಿ ಅವಾಗ.
ಇದು ಸೊ ಇದೆಲ್ಲ ಲಾಟ್ಸ್ ಇದೆಯಲ್ಲ, ಇದೆಲ್ಲ ಇಲ್ಲೊಂದು ಇದು ನಾಲ್ಕು ಎಕರೆ ಇದು ರೆಡಿ ಆಗಿರೋದು ಆಲ್ಮೋಸ್ಟು.
ಹ್ಞೂ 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 ಓಕೆ, ಈಗ ಒಂದು ಆರೇಳು ತಿಂಗಳಾಗಿ ರೆಡಿಯಾಗಿರುವಂತಹ ಲಾಟು.
ಹಾಂ, ಇದು ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಲೋಡ್ ಮಾಡ್ತಿರೋದು ಕಾಣಿಸ್ತಿದೆ ನೋಡಿ, ಇದು ನೆನ್ನೆ ಲೋಡ್ ಆಗಿರೋದು.
ಹ್ಞೂ
ಸೊ ಇದು ರೆಡಿ ಟು ಡೆಲಿವರಿ. ಇದು ಅಂದರೆ ನಾನು ಸೀವ್ ಮಾಡಿರಲ್ಲ, ಇದೆಲ್ಲ ಇದೆಯಲ್ಲ, ಇದು ರೆಡಿ ಟು ಈಗ ಹಿಂಗೆ ಲೋಡ್ ಮಾಡಿ ಸ್ಪ್ರೆಡ್ ಮಾಡಿಸ್ಬಿಟ್ಟು ಇಲ್ಲಿ ಲೋಡ್ ಮಾಡಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಇದು this is almost ಇದು ಅನ್ಸೀವ್ಡು. ನಾನು ಬಲ್ಕ್ ರೈತರಿಗೆ ಇದ್ರಲ್ಲಿ ನೋಡ್ರಿ, ಭತ್ತದ ಹುಲ್ಲು ಈ ಒಟ್ಟು ಎಲ್ಲ ಕಾಣಿಸ್ತದೆ ನೋಡಿ. ಇವೆಲ್ಲ ಏಳೆಂಟು ಐಟಮ್ ಹಾಕಿ ಮಾಡ್ರಿ, ಅಲ್ಲಿ ಲೋಡ್ ಮಾಡಲ್ಲಿ ಬಿದ್ದಿದೆ ನೋಡಿ
ಏ ಸಖತ್ತಾಗಿದೆ ಸರ್, ಬ್ಲ್ಯಾಕ್ ಗೋಲ್ಡ್ ಇದು, ಕರಿ ಬಂಗಾರ.
ಭತ್ತದ ಹೊಟ್ಟು.
ಕತಿಗೆ ನೋಡಿ ಸ್ವಲ್ಪ ಇಲ್ಲಿ ನೋಡಿ, ತೋರಿಸಿ ಇಲ್ಲಿ.
ಸೊ ಸೊ ಇವ್ರೇನು ಮಾಡ್ತಾರೆ, ಕೆಲವರೆಲ್ಲ ಫುಲ್ ಪುಡಿ ಮಾಡಿಬಿಡ್ತಾರೆ ಇದು.
ಇದು ರೆಡಿ ಟು ಯೂಸು, ಇದು ರೆಡಿ ಇದೆ ಈಗ.
ಹಾಂ, ಇಲ್ಲಿ ಭತ್ತದ ಹೊಟ್ಟು ಹುಲ್ಲು ಎಲ್ಲ ಕಾಣಿಸ್ತದೆ ನೋಡಿ.
ಹ್ಞೂ ಈಗ ನೋಡಿ, ಇದು ಮುಟ್ಟಿದ್ರೆ ಬಿಸಿ ಇಲ್ಲ, ಇದು ತಣ್ಣಗಾಗಿದೆ, ಇದು ಬಿಸಿ ಇಲ್ಲ ಇದರಲ್ಲಿ.
ಹಾಂ ಹೌದು, ಆಬ್ವಿಯಸ್ಲಿ ಏಳೆಂಟು ತಿಂಗಳು ನಾವು ಇದು ಮಾಡಿದ್ರೆ ಅದು ತಣ್ಣಗಾಗಲೇ ಆಗುತ್ತೆ.
ಹಾಂ, ತಣ್ಣಗಾಗಿದೆ ಇದು.
ಸೊ ಇದು ನನ್ನ ಇದರಲ್ಲಿ ಸ್ಪೆಷಾಲಿಟಿ ಏನು ಅಂದರೆ, ನಂದು ಎಪ್ಪತ್ತು ಪರ್ಸೆಂಟು ಹುಲ್ಲು ಆಧಾರಿತ ಇರೋದ್ರಿಂದ ಇದರಲ್ಲಿ ಸಿಲಿಕಾ ಕಂಟೆಂಟ್ ಜಾಸ್ತಿ ಇದ್ದಾಗ ಅದು ಈ ಪ್ಲಾಂಟ್ಸ್ಗೆ ಈ ಬಯೋಟಿಕ್ಕು ಎಬಯೋಟಿಕ್ ಸ್ಟ್ರೆಸ್ ಅಂತಾರೆ, ಅದ್ರ ಎಗ್ನೆಸ್ಟ್ ಕೆಲಸ ಮಾಡ್ತದೆ.
ಸಿಲಿಕಾನ್ ಜಾಸ್ತಿ ಇರುತ್ತೆ. ಹ್ಞೂ
ಅಂದರೆ ಇದು ಈ ಪೆಸ್ಟ್ ಡಿಸೀಸ್ ಅಟ್ಯಾಕಿಗೂ ಎಗ್ನೆಸ್ಟಾಗಿ ಕೆಲಸ ಮಾಡ್ತದೆ. ಇವಾಗ ಸಪೋಸ್ ನೀವು ನೀರು ಟೈಮಿಗೆ ಕೊಟ್ಟಿಲ್ಲ ಅಂದರೂ ಕೂಡ ಭೂಮಿಯಲ್ಲಿ ಸ್ಟ್ರೆಸ್ ಆದರೂ ಕೂಡ ಅದನ್ನು ತಡ್ಕೊಳ್ಳೋ ಒಂದು ಕೆಪಾಸಿಟಿ ಬರುತ್ತೆ. ಸೊ ಸಿಲಿಕಾ ಕಂಟೆಂಟ್ ಜಾಸ್ತಿ ಇರುತ್ತೆ. ಯಾವುದೇ ಒಂದು ಹುಲ್ಲನ್ನು ನಾವು ಡಿಕಂಪೋಸ್ ಮಾಡಿದ್ರೆ ಅದು ಹೆಚ್ಚಿನ ರೀತಿಯಲ್ಲಿ ಸಿಲಿಕಾ ಕಂಟೆಂಟ್ ಜಾಸ್ತಿ ಇರುತ್ತೆ. ಬಟ್ ಅದನ್ನು ಡಿಕಂಪೋಸ್ ಮಾಡೋಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ. Because ಅಲ್ಲಿ ಲಿಗ್ನಿನ್ನು ಸೆಲ್ಯುಲೋಸ್ ಸೆಮಿ ಸೆಲ್ಯುಲೋಸ್ ಅಂತ ಒಂದು ಫೈಬರ್ ಇದಿರೋದ್ರಿಂದ ಅದನ್ನು ಡಿಕಂಪೋಷನ್ಗೆ ಜಾಸ್ತಿ ಸವ ಟೈಮ್ ಬೇಕಾಗುತ್ತೆ. ಕಾಣಿಸ್ತದೆ ನನ್ನದ್ರಲ್ಲಿ ಭತ್ತದು ಇದು, ಈ ಭತ್ತದು ಇದು ಕಾಣಿಸ್ತದಲ್ಲ ಹೊಟ್ಟು, ಈ ಒಟ್ಟು ಸಿಲಿಕಾ ಕಂಟೆಂಟು ನಿಮ್ಮ ನ್ಯೂಟ್ರಿಯೆಂಟ್ಸ್ನ ಸ್ಲೋ ಆಗಿ ರಿಲೀಸ್ ಮಾಡುತ್ತೆ. ಎರಡನೇದು ಇದು ಒಂದು ಮಲ್ಚಾಗಿ ಕೆಲಸ ಮಾಡುತ್ತೆ. This acts as a mulch also. So ಅದಕ್ಕೋಸ್ಕರ ಇದು ಭತ್ತದ ಹೊಟ್ಟಿದ್ರೆ ಭಾರಿ ಒಳ್ಳೆಯದು. ಸೊ ಆ ಬ ಒಟ್ಟು ಅಷ್ಟು ಬೇಗ ಕಲಿಯಲ್ಲ. ಸೊ ಅದು ಭೂಮಿಯಲ್ಲಿದ್ದರೆ ಭಾರಿ ಒಳ್ಳೆಯದು. ನ್ಯೂಟ್ರಿಷನ್ಸ್ ಕೂಡ ನಿಧಾನವಾಗಿ ರಿಲೀಸ್ ಮಾಡುತ್ತೆ. ಸೊ ಇದೆಲ್ಲ ಅನುಕೂಲತೆಗಳು.